Hello friends, welcome back. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತು ಸನ್ಸೆಟ್ ಆಗ್ತಾ ಬರ್ತಿದೆ ಸ್ವಲ್ಪ ನೋಡಿ. ನಾನು ಇವತ್ತೊಂದು ಪ್ಲೇಸಿಗೆ ಹೋಗ್ತಿದ್ದೇನೆ, ಅದೇ ನಡುಪಲ್ಲಿ. ಆಲ್ಮೋಸ್ಟ್ ಅಪ್ಲೋಡ್ ಮಾಡಿದ್ದೆ. ನಡುಪಲ್ಲಿ ಉರುಸ್ ಇದೆ ಅಲ್ವಾ, ಇವಾಗ ಎಲ್ರಿಗೂ ಗೊತ್ತುಂಟು. ಫಸ್ಟಿಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ 2 ಡೇಸ್ ಇತ್ತು, ಸ್ಯಾಟರ್ಡೆ ಮತ್ತು ಸಂಡೇ. ಇದು ಇಲ್ಲಿ ನಡುಪಲ್ಲಿಯಲ್ಲಿ ಎರಡೇ ದಿವಸ ನಡೆಯುವಂಥ ಒಂದು ಉರುಸ್ ಪ್ರೋಗ್ರಾಮ್. ಸೊ ಇವತ್ತು ನಾನು ಹೋಗ್ತಿದ್ದೇನೆ. ಸ್ಯಾಟರ್ಡೆ ಹೋಗ್ಲಿಕ್ಕಾಗಲಿಲ್ಲ, ಅಮ್ಮನ ಮನೆಯಲ್ಲಿದ್ದೆ. ಸಂಡೇ ಬಂದುಬಿಟ್ಟು ಹಸ್ಬೆಂಡ್ ಮನೆಗೆ ಬಂದು ಇವಾಗ ಹೋಗ್ತಿದ್ದೇನೆ. ನೋಡಿ ಎಂಥ ರಶ್ ಅಂದರೆ ಕಾಲಿಡ್ಲಿಕ್ಕೇನೆ ಜಾಗ ಇರಲಿಲ್ಲ. ನಾವು ಇಷ್ಟು ರಶ್ ಇರ್ಬೋದು ಅಂತ ಅಂದ್ಕೊಂಡೇ ಇರಲಿಲ್ಲ. ಆದಷ್ಟು ಬೇಗನೆ ಹೋಗಿದ್ದೇವೆ, ಆದರೂ ಕೂಡ ತುಂಬ ರಶ್ ಇತ್ತು. ನಾವು ಅಂದ್ಕೊಂಡಾಗೆ ಲಾಸ್ಟ್ ಇಯರಿಂದ ಇದು ಏನು 9 ವರ್ಷ ಆಯಿತು ಅಂತ ಹೇಳ್ತಾರೆ. ಇಷ್ಟರವರೆಗೂ ಕೂಡ ಇಷ್ಟು ರಶ್ ಆಗಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ಯಾವ ಥರ ರಶ್ ಅಂದರೆ ಇಲ್ಲಿ ನೋಡಿ, ಅಲ್ಲಿ ಕಾಣ್ತಿದ್ದೆ ಅಲ್ವಾ ದೂರದಲ್ಲಿ, ಅಲ್ಲಿ ವೇಟಿಂಗ್ ಮಾಡ್ತಿದ್ದಾರೆ ಜನರು. ಇನ್ನೂ ಕೂಡ ಆ ಕಡೆ ಅಂದರೆ ಬೋಟ್ ಇದೆ ಅಲ್ವಾ, ಬೋಟನ್ನು ಕೂಡ ಇನ್ನೂ ಏನು ಪಾಸ್ ಮಾಡಲಿಲ್ಲ. ಇಲ್ಲೇ ವೇಟಿಂಗ್ ಅಂದರೆ ಮತ್ತು ಅಲ್ಲೆಷ್ಟು ಇರ್ಬೋದು. ನಮಗಂತೂ ನೋಡಿ ಅಂತೂ ಸುಸ್ತಾಗ್ಬಿಟ್ಟಿತ್ತು. ಇಷ್ಟು ಜನರು ಆ ಕಡೆ ಹೇಗೆ ಪಾಸ್ ಆಗ್ಬೋದು, ಯಾವ ಥರ ಹೋಗ್ಬೋದು ಅಂತ ಅದೇ ನನಗೆ ಟೆನ್ಷನ್ ಆಯಿತು. ನನ್ನ ಕೈಯಲ್ಲಿ ಮಕ್ಕಳು ಬೇರೆ ಇದ್ದಾರೆ, ಅಂದರೆ ನನ್ನ ನಾದಿನಿ ನಾವೆಲ್ಲ ಒಟ್ಟಿಗೆ ಹೋದದ್ದು. ಈ ಮಕ್ಕಳನ್ನು ಹಿಡ್ಕೊಂಡು ಹೇಗೆ ಹೋಗುದಂತ ಅದೇ ಒಂದಾಗ್ತಿತ್ತು. ನೋಡಿ ಎಷ್ಟು ಜನರಿದ್ದಾರೆ ನೋಡಿ. ಇಷ್ಟರವರೆಗೂ ಎಲ್ಲೂ ಕೂಡ ನಾನು ಇಷ್ಟೊಂದು ಜನರನ್ನು ನೋಡೇ ಇರಲಿಲ್ಲ. ಹೇಗೋ ಮತ್ತೆ ಆ ಕಡೆ ಈ ಕಡೆ ವೆಯ್ಟ್ ಮಾಡಿ ಮತ್ತೆ ಹೋಗ್ಲಿಕ್ಕಾಯ್ತು ನೋಡಿ. ಮನಸ್ಸಲ್ಲಿ ಒಂಥರ ಕಲ್ಮಶ, ಇಷ್ಟು ಹೇಗಾಗ್ಬೋದು ಅಂದರೆ ಬೋಟೆಲ್ಲ ಶೇಕ್ ಆಗ್ತಿತ್ತು. ಆ ಥರ ಒಂಥರ ಸ್ವಲ್ಪ ಭಯ ಆಯಿತು, ಅಷ್ಟೇನಾಗಲಿಲ್ಲ. ಮತ್ತು ವೆಯ್ಟ್ ಮಾಡಿ ಮಾಡಿ ಹೋದೆ. ಮಧ್ಯದಲ್ಲಿ ಅನ್ನಿಸ್ತು ನನಗೆ ಹೋಗೋದೇ ಬೇಡ ಈ ರಶಲ್ಲಿ, ಬ್ಯಾಕ್ ಹೋಗುವ ಅಂತ. ಬಟ್ ಬಂದಾಗಿದೆ. ಅಲ್ಲೇ ನಾವು 1 ಅವರ್ ನಾವು ವೆಯ್ಟ್ ಮಾಡಿದ್ದೇವೆ. ನೋಡಿ ಎಷ್ಟು ಜನರಿದ್ದಾರೆ. ಈ ಕಡೆ ಇವಾಗ ನಾನು ಹೋಗ್ತಿದ್ದೇನಲ್ಲ, ಆ ಕಡೆ ನೋಡಿ, ಆ ಕಡೆಯಿಂದ ಈ ಕಡೆಗೆ ಬರಲಿಕ್ಕೆ ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಯಾಕಂದರೆ ಒಟ್ಟೊಟ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ಮತ್ತು ಅಲ್ಲಿರುವ ವ್ಯಾಲಂಟಿಯರ್ಸ್ ಇದ್ದಾರಲ್ಲ, ಅವರು ಜನರನ್ನು ಕಂಟ್ರೋಲ್ ಮಾಡದಿದ್ದರೆ ಹೇಗೆ ಹೋಗ್ತಿದ್ರೇನೋ ಅಂತ ಒಂದ್ಸಲ ಯೋಚನೆ ಮಾಡಿ ಆಮೇಲೆ ಹೇಗೋ ಅಲ್ಲಿ ಬಂದುಬಿಟ್ವಿ. ಏನು ಮಗ್ರಿಬ್ ನಮಾಜ್ ಆಗಿತ್ತು ನೋಡಿ. ಇವಾಗ ಅಲ್ಲೂ ಕೂಡ ನಿಂತಿದ್ದಾರೆ ನೋಡಿ. ಆಮೇಲೆ ಏನು ಮಾಡಿದರು, ಫಸ್ಟಿಗೆ ಅವರು ಒಂದು ಐಡಿಯಾ ಮಾಡಲಿಲ್ಲ. ಮತ್ತೆ ಲಾಸ್ಟಿಗೆ ಏನು ಮಾಡಿದರು ಅಂದರೆ ಈ ಕಡೆಯಿಂದ ಒಂದು ಸಲ, ಆ ಕಡೆಯಿಂದ ಒಂದು ಸಲ ಹಾಗೆ ಬಿಟ್ಟರು ಜನರನ್ನು. ನಾನು ಅಲ್ಲಿರೋಬ್ರಲ್ಲಿ ಹೇಳಿದೆ, ನೆಕ್ಸ್ಟ್ ಟೈಮ್ ಮಾಡುವಾಗ ಈ ಥರ ಮಾಡಬೇಡಿ, ಏನಾದರೂ ಒಂದು ಮಾಡಿ, ಅಂದರೆ ಟೂ ಸೈಡ್ ಮಾಡಿ, ಒಂದೇ ಸೈಡ್ ಬರುವವರಿಗೆ ಹೋಗುವವರಿಗೆ ಹಾಗೆ ಆದರೆ ಸ್ವಲ್ಪ ರಶ್ ಕಡಿಮೆ ಆಗುತ್ತೆ ಅಂತ.
ನಾನು ಅಲ್ಲಿ ಜಿಯಾರತ್ತೆಲ್ಲ ಮಾಡಿದ ನಂತರ ಮತ್ತೆ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡೆ, ಒಳಗೆ ಎಲ್ಲ ಹೋದೆ. ಒಳಗೂ ಕೂಡ ಅಷ್ಟೇ ಅಷ್ಟೇ ರಶ್ ಆಗ್ತಿತ್ತು. ಮತ್ತು ಇಲ್ಲಿ ಎಲ್ಲರೂ ಬರ್ತಾರೆ, ಯಾಕಂದರೆ ಒಂಥರ ಇಲ್ಲಿ ವಿಶಿಷ್ಟ ಒಂದು ಪ್ಲೇಸ್ ಅಂತ ಹೇಳ್ಬೋದು. ತುಂಬ ಎಲ್ಲರೂ ಹರಕೆ ಎಲ್ಲ ಇಟ್ಟಿರ್ತಾರೆ, ಅದೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ನಾನಂತೂ ನಂದು ಬೇಬಿ ಹೆರಿಗೆ ಆದ ನಂತರ ಇಲ್ಲಿಗೆ ಎಲ್ಲ ಇಯರ್ ಕೂಡ ಬರ್ತಿದ್ದೇನೆ. ಆಮೇಲೆ ನೋಡಿ, ಸನ್ಸೆಟ್ ಆಗ್ತಾನೆ ಬರ್ತಿದೆ. ನೈಟ್ ಆಯಿತು. ನೈಟ್ ವ್ಯೂ ಅಂತೂ ತುಂಬ ಏನು ತುಂಬ ಒಂಥರ ವ್ಯೂ ಬ್ಯೂಟಿಫುಲ್ ಆಗಿತ್ತು. ಇವಾಗ ನೋಡಿ, ಈಗ ಖಾಲಿ ಆಗಿದೆ. ಅಂದರೆ ಹೇಳಿದ್ನಲ್ವ, ಒಂದು ಕಡೆಯಿಂದ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ. ಸೊ ಹಾಗೆ ಅದೆಲ್ಲ ಆದಮೇಲೆ ಅಂತೂ ಅಲ್ಲಿ ಒಂದು 2 ಅವರ್ ಏನೋ ಜಾಸ್ತಿನೇ ಇರ್ಬೋದು ನಾವಲ್ಲಿ. ಮತ್ತೆ ಮನೆಗೆ ಹೋದ್ವಿ, ತುಂಬ ಲೇಟ್ ಆಗಿತ್ತಲ್ವ. ಸಂಜೆ ಹೋದವರು ಮತ್ತೆ ಬರುವಾಗ ಒಂದು 8:30 7:30 ಏನೋ ಆಗಿರಬೇಕು ಅನಿಸುತ್ತೆ. ಆಮೇಲೆ ನಾವು ಫುಡ್ ಮಾಡಿ ಹೋಗುವ ಅಂತ, ಕಲ್ಲಡ್ಕದಲ್ಲಿ ಏನಾದರೂ ಫುಡ್ ಇದ್ದರೆ ಮಾಡಿ ಹೋಗುವ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮನೆಗೆ ಹೋಗಿ ಮಾಡಲಿಕ್ಕೆ ತುಂಬ ಸುಸ್ತಾಗಿರ್ತೇವೆ. ಈ ಮಕ್ಕಳನ್ನಂತೂ ಏನು ಕ್ಯಾರಿ ಮಾಡಿ ತುಂಬ ಕೈಯೆಲ್ಲ ನೋಯ್ತಿತ್ತು. ಆಮೇಲೆ ಫನ್ ಟೈಮ್ಗೆ ಹೋದ್ವಿ ನಾವು. ಅಲ್ಲಿ ಹೀಗೆ ಏನು ರೊಟ್ಟಿ ಮತ್ತು ಫ್ರೈಡ್ ರೈಸ್, ಇದು ಚಿಕನ್ ಅದೆಲ್ಲ ತೆಗೆದು ಆರ್ಡ್ರ್ ಮಾಡಿ ಮತ್ತೆ ಮನೆಗೆ ಹೋದ್ವಿ. ಸೊ ಇದಿಷ್ಟು ಇವತ್ತಿನ ಸ್ಪೆಷಲ್. ಅದರೊಟ್ಟಿಗೆ ಒಂದು ಬರಾತೆ ಲಾಗ್ ಕೂಡ ಆ್ಯಡ್ ಮಾಡಿದ್ದೇನೆ. ಇದು ಏನು ಗಿಫ್ಟ್ ಅಂತ ಅಂದ್ಕೊಂಡಿರ್ಬೋದು ನೀವು. ಹೌದು, ನನ್ನ ತಮ್ಮ ಇದ್ದಾನಲ್ವ, ಅವನು ಅಂದರೆ ಜಾಬಿಗೆ ಜಾಯ್ನ್ ಆದ ನಂತರ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದಾನೆ. ಆಗಿದೆ, ಸ್ವಲ್ಪ ಟೈಮ್ ಆಗಿದೆ. ಅವನು ಅವನ ಕಡೆಯಿಂದ ಅವನ ಅಪ್ಪ ಅಮ್ಮನಿಗೆ ಗಿಫ್ಟ್ ಅಂತೆ. ಅವನು ಅವನ ಫ್ರೆಂಡ್ ಹತ್ರ ಕಳಿಸಿದ್ದ ನೋಡಿ, ಒಂದು ಅಮ್ಮನಿಗೊಂದು ನೈಟಿ ಮತ್ತು ಅಪ್ಪನಿಗೊಂದು ಟೀ ಶರ್ಟ್. ಇರಲಿ, ಪರವಾಗಿಲ್ಲ. ಏನಾದರೂ ಒಂದು ಈ ಥರ ಕೊಟ್ಟರೆ ಅಪ್ಪ ಅಮ್ಮನಿಗೊಂದು ಖುಷಿ ಅಲ್ವಾ? ಅವರು ಏನು ಅವರನ್ನು ನೋಡಿದ್ದಕ್ಕೊಂದು ಸಾರ್ಥಕ ಅಂತ ಅನಿಸ್ಬೋದು. ಅಂದರೆ ಚಿಕ್ಕ ಏನಾದರೂ ಚಿಕ್ಕದಾಗಲಿ ದೊಡ್ಡದಾಗಲಿ ಏನಾದರೂ ಒಂದು ನಾವು ಏನಾದರೂ ಕೊಟ್ಟರೆ ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅದು ಮೇಯ್ನ್ ಆಗಿರುವಂಥದ್ದು. ಆಮೇಲೆ ಬರಾತೆ ಸ್ಪೆಷಲ್ ಅಲ್ವಾ, ಎಲ್ಲರ ಮನೆಯಲ್ಲೂ ಸ್ವೀಟ್ ಅಂತೂ ಮಾಡೇ ಮಾಡ್ತಾರೆ. ಹೈಯೆಸ್ಟಾಗಿ ಏನು ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿರ್ಬೋದು. ಒಂದು ಕನ್ನಡದಲ್ಲಿ ಸಾಕ್ರೋಳಿ ಅಂತ ಏನೋ ಹೇಳ್ತಾರೆ, ಮತ್ತು ಬ್ಯಾರೆ ಭಾಷೆಯಲ್ಲಿ ಕೋತಿ ಬೀತಿ ಅಪ್ಪ ಅಂತೆ. ಸುಮ್ಮನೆ ನಗದ್ಬೇಡಿ. ಆಮೇಲೆ ಏನೋ ಇದು ಸಿಹಿ ಅಪ್ಪ ಅಂತ ಒಂದಿದೆ, ಕಲ್ತಪ್ಪ ಅಂತ ಹೇಳ್ತಾರೆ, ಅದನ್ನೆಲ್ಲ ಮಾಡ್ತಾರೆ. ನನ್ನ ಅತ್ತೆ ಸಾಕ್ರೋಳಿ ಮಾಡ್ತಿದ್ದಾರೆ. ಏನು ಅದನ್ನೆಲ್ಲ ಮದ್ರಸಕ್ಕೆಲ್ಲ ಕೊಡ್ತಾರಲ್ವ, ತುಂಬ ಚೆನ್ನಾಗಿತ್ತು ನೋಡಲಿಕ್ಕೂ ಕೂಡ, ತುಂಬ ಸಾಫ್ಟಾಗಿತ್ತು, ತಿನ್ನಲಿಕ್ಕೂ ಕೂಡ ಅಷ್ಟೇ. ಸೊ ಹಾಗೆ ಅದಾದಮೇಲೆ ಬರಾತೆ ಸ್ಪೆಷಲ್ ಎಲ್ಲ ಏನೋ ಮಾಡಿದ್ವಿ, ನಾಷ್ಟ ಅದೆಲ್ಲ ಮಾಡಿದ್ವಿ. ಅದರೊಟ್ಟಿಗೆ ಬರಾತೆ ಉಪವಾಸ ಕೂಡ ಇತ್ತಲ್ವ, ಅದನ್ನು ಕೂಡ ಸ್ವಲ್ಪ ಕ್ಲಿಪ್ ಹಾಕಿದ್ದೇನೆ ಅಷ್ಟೇ, ಜಾಸ್ತಿ ಏನೂ ಹಾಕಲಿಲ್ಲ. ಏನಾದರೂ ಒಂದು ಕಂಟೆಂಟ್ ಸಿಕ್ಕಿದರೆ ಅದನ್ನು ಕೂಡ ಆ್ಯಡ್ ಮಾಡಿರ್ತೇನೆ. ಕಟ್ಲೆಟ್ ಮತ್ತು ಕಸ್ಟರ್ಡ್ ಎಲ್ಲ ಮಾಡಿದ್ದೆ. ಸೊ ಇದಿಷ್ಟು ಇಷ್ಟ ಆದರೆ ವಾಚ್ ಮಾಡಿ. Thank you.